ಮಾಡೋಣ ನಮಗೆ ಅಥವಾ ಅದು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಆ ಮೂಮೆಂಟ್, ಆವಾಗಿನ ಮೂಮೆಂಟ್, ಅವಳು ಇದ್ದಿದ್ದ ಮೂಮೆಂಟ್ ಈ ಈ ಇದರಲ್ಲಿ ಲೆಕ್ಕ ಹಾಕಕ್ಕೆ ಹೋದ್ರೆ ನಾವಂತೂ ಅದು ತುಂಬ ಹುಚ್ಚರಾಗಿ ಬಿಡ್ತೀವಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬೆನ್ನುಹುರಿ ಕಳೆದುಕೊಂಡಿದ್ದ ಪುಟಾಣಿಗೆ ಬೆನ್ನೆಲುಬಾದ ಜನರು. ನೆರವಿನ ಹಸ್ತ ನೀಡಿ ಮಾನವೀಯತೆ ಮೆರೆದರು. ಬೆನ್ನುಹುರಿ ಕಳೆದುಕೊಂಡು ಹಾಸಿಗೆ ಹಿಡಿದಿದ್ದ ಬಾಲಕಿಗೆ ಸಹೃದಯಿಗಳು ನೆರವು ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಹೌದು, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹಾರ್ಗೋಡು ಗ್ರಾಮದ ಶ್ರೀಧರ್ ಗೀತಾ ದಂಪತಿಯ ಪುತ್ರಿ ನಿಶಿತಾಳ ಆರೋಗ್ಯ ಬೇಗ ಚೇತರಿಸಿಕೊಳ್ಳಲಿ ಅಂತ ಹಾರೈಸಿದ್ದಾರೆ. ಆಟ ಪಾಠ ಎಲ್ಲದರಲ್ಲೂ ಮುಂದಿದ್ದ ಐದನೇ ತರಗತಿಯ ನಿಶಿತಾ ಕಳೆದ ಒಂಬತ್ತು ತಿಂಗಳಿನಿಂದ ಮೇಲೆ ಎದ್ದೇಳಲು ಸಾಧ್ಯವಾಗದೆ ಹಾಸಿಗೆ ಹಿಡಿದಿದ್ದಾಳೆ. ಆಟವಾಡುವಾಗ ಬಿದ್ದು ಬೆನ್ನು ಹುರಿಯನ್ನೇ ಕಳೆದುಕೊಂಡು ನಿಶಿತಾ ತಾನು ಎಲ್ಲರಂತೆಯೇ ನಡೆದಾಡಬೇಕು ಅಂತ ಮಾಡ್ತಿರೋ ಹೋರಾಟ ಇದೆಯಲ್ಲ, ಅದು ಎಲ್ಲರನ್ನ ಚಕಿತಗೊಳಿಸ್ತಿದೆ. ಹಾಗಾಗಿಯೇ ಅವಳು ಸದ್ಯ ಬೆನ್ನುಹುರಿ ಕಳೆದುಕೊಂಡ್ರೇನು, ಅವಳ ಬೆನ್ನಿಗೆ ನಿಲ್ಲಬೇಕು ಅಂತ ಸಹೃದಯಿ ದಾನಿಗಳು ನಾ ಮುಂದು ತಾ ಮುಂದು ಅಂತ ನೆರವಿನ ಹಸ್ತ ನೀಡ್ತಿದ್ದಾರೆ. ಬರೋಬ್ಬರಿ ಒಂಬತ್ತು ತಿಂಗಳಿನಿಂದ ಹಾಸಿಗೆ ಹಿಡಿದಿರೋ ನಿಶಿತಾ ನಾ ಮುಂದು ತಾ ಮುಂದು ಅಂತ ಸಹಾಯ ಮಾಡಿದವರು ಅಗಣಿತ. ಮೊದಲು ಬಣಕಲ್ ವಾಟ್ಸ್ಆಪ್ ಗ್ರೂಪ್ನಿಂದ ಶುರುವಾದ ಅಭಿಯಾನ ನೂರಾರು ಜನಕ್ಕೆ ತಲುಪಿತು. ಬಣಕಲ್ನ ಕೃಷ್ಣ ಆಸ್ಪತ್ರೆಯ ಕಟ್ಟಡದ ಮಾಲೀಕರಾದ ನವೀನ್ ತಳವಾರ, ವೈದ್ಯರಾದ ಮುರಳೀಕೃಷ್ಣರವರು, ಉದ್ಯಮಿ ದಿನೇಶ್ ಶೆಟ್ಟಿಯವರು ದೊಡ್ಡ ಮಟ್ಟದಲ್ಲಿ ಬಾಲಕಿಯ ಚಿಕಿತ್ಸೆಗೆ ಸಹಕಾರ ನೀಡಿದ್ದಾರೆ.
ಮಲ್ನಾಡ್ ಕೆಫೆ ಚಂದನ್, ನಾಗರಾಜ್ ಬಾಳೂರು, ಅರುಣ್ ಪೂಜಾರಿ, ಸವಿನ್ ಸೇರಿದಂತೆ ಶಾಲಾ ಮುಖ್ಯೋಪಾಧ್ಯಾಯರಾದ ಇಂಪಾರವರು ಜವಾಬ್ದಾರಿ ತೆಗೆದುಕೊಂಡು ನೆರವು ಕೊಡಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದನ್ನ ನಿಶಿತಾ ಕುಟುಂಬ ಸದಾ ಸ್ಮರಿಸುತ್ತೆ. ಧರ್ಮಸ್ಥಳ ಶೌರ್ಯ ತಂಡ, ಜೆಸಿಐ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಸ್ಪಂದಿಸಿದ ರೀತಿಗೆ ಪೋಷಕರು ಮನಪೂರ್ವಕವಾಗಿ ಧನ್ಯವಾದ ಅರ್ಪಿಸಿದ್ದಾರೆ. ನಮ್ಮ ಊರು ಬಣಕಲ್ ಗ್ರೂಪಿನಿಂದ ಶುರುವಾಯಿತು ಅಭಿಯಾನ. ನೊಂದವರ ಜೊತೆ ನಿಂತು public impact ಪಯಣ. ಹೀಗೆ ಜನಸಾಮಾನ್ಯರು ನೆರವು ನೀಡುವಾಗ ಜೊತೆಯಾಗಿದ್ದು ಜನಪರ ಮಾಧ್ಯಮ public impact. ನಾ ಎದ್ದು ನಿಲ್ಲಲು ಸಹಾಯ ಮಾಡುವಿರಾ ಎಂಬ ವಿಶೇಷ ಕಾರ್ಯಕ್ರಮವನ್ನ public impact ಪ್ರಸಾರ ಮಾಡಿತ್ತು. ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ಸುದ್ದಿ ಪ್ರಸಾರವಾಗುತ್ತಲೇ ಅನೇಕ ಜನರು ನಿಶಿತಾಳ ಚಿಕಿತ್ಸೆಗೆ ತಮ್ಮ ಕೈಲಾದ ಸಹಾಯ ಮಾಡಿದ್ರು. ಅವರೆಲ್ಲರಿಗೂ public impact ಎಂದೆಂದಿಗೂ ಆಭಾರಿ. ಅದರಲ್ಲೂ ಮುಖ್ಯವಾಗಿ ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ಸುದ್ದಿ ಪ್ರಸಾರವಾಗುತ್ತಲೇ ರಾಮು ಅನ್ನೋರು ಐವತ್ತು ಸಾವಿರ ನಗದು ಹಣವನ್ನ ನೀಡಿ ಎದೆಗುಂದಬೇಡಿ ಅಂತ ನಿಶಿತಾ ಪೋಷಕರಿಗೆ ಧೈರ್ಯ ತುಂಬಿದ್ರು.
ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಪಬ್ಲಿಕ್ ಟಿ ವಿ ಇನ್ಫ್ಯಾಕ್ಟಲ್ಲಿ ನೋಡಿದೆ. ಹಾಗಾಗಿ ನಾವು ಈ ಇವ್ರ ನೋವಲ್ಲಿ ಭಾಗವಹಿಸಬೇಕು, ಅವ್ರು ನಮ್ಮ ಕೈಲಾದಂಥ ಧನ ಸಹಾಯ ಮಾಡಬೇಕು ಅಂದ್ಬಿಟ್ಟು ನಾವು ಮೈಸೂರಿಂದ ಬಂದಿದ್ದೀವಿ. ನಮ್ಮ ಸ್ನೇಹಿತರು ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ. ನಮ್ಮ ಕೈಲಾದ ನಾವು ಸಹಾಯ ಮಾಡ್ತಾಯಿದ್ದೀವಿ. ಈ ಮಗುವಿಗೆ karnataka ಜನತೆ ಎಲ್ಲರೂ ಹೆಲ್ಪ್ ಮಾಡಿ ಸಹಾಯ ಮಾಡಿ ಆ ಹುಡುಗಿಗೆ ಮುಂದೆ ಆಗ್ತಕ್ಕಂಥ ಖರ್ಚು ವೆಚ್ಚಗಳಿಗೆ ನೀವು ಧ್ವನಿಗೂಡಿಸಿ ಅಂತ ಹೇಳಿ ಕೇಳ್ಕೊತೀನಿ. ಈ ಇದನ್ನು ಮಾಡೋ ಕಾರ್ಯಕ್ರಮ ಮಾಡಿದಂಥ ನನಗೆ ತಿಳಿಸಿದಂಥ ಪಬ್ಲಿಕ್ ಇನ್ಫ್ಯಾಕ್ಟ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಮತ್ತು ಹೀಗೆ ಪ್ರಸಾರ ಮಾಡಿ ಈ ಇವರಿಗೆ ಇನ್ನೂ ಶಕ್ತಿ ತುಂಬುವಂಥ ಕೆಲಸ ಮಾಡಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. Thank you.
ಮೈಸೂರಿನಿಂದ ಮೂಡಿಗೆರೆಗೆ ಓಡಿ ಬಂದು ಸಹಾಯ ಮಾಡಿದ ರಾಮು ಹಾಗೂ ಅವರ ಸ್ನೇಹಿತರ ಉದಾರತೆಗೆ ನಿಶಿತಾ ಪೋಷಕರು ಅಕ್ಷರಶಃ ಕಣ್ಣೀರಾಗಿದ್ದಾರೆ.
ಸರ್, ಮೈಸೂರಿಂದ ನನಗೆ ಮೈಸೂರಿಂದ ಬಂದೋರ್ಗಿಂತ ಅವರು ನನ್ನ ಮಗಳನ್ನ ನೋಡೋಕೆ ಅಲ್ಲಿಂದ ಶ್ರಮ ತೊಟ್ಟು ಇಲ್ಲಿ ಬಂದು ನನ್ನ ಮಗಳಿಗೆ ಆರ್ಥಿಕವಾಗಿ ಸಹಾಯ ಮಾಡ್ತೀನಿ, ಆ ಮಗು ಬೇಗ ಹುಷಾರಾಗಲಿ ಅಂತ ಇದು ತುಂಬ ಸಹಕಾರ ಮಾಡ್ತೀನಿ, ಇನ್ನೂ ಮುಂದಕ್ಕೆ ಏನಾದ್ರು ಬೇಕಾದ್ರೆ ಮಾಡ್ತೀನಿ ಅಂತ ಹೇಳೋದು ಸಹಕಾರ ಕೊಟ್ಟರು ಸರ್. ಅದಕ್ಕಿಂತ ನನಗೆ ಯಾವ ಬೇರೆ ಯಾವುದು ಬೇಡ ಅನಿಸ್ತಿದೆ. ಯಾಕಂದರೆ ಸಹಕಾರ ದೊಡ್ಡದು. ಆ ಸಹಕಾರ ಇದ್ದರೆ ನಾವು ಎಷ್ಟು ಯಾರ ಜೊತೆ ಮುಂದೆ ಬೇಕಾದ್ರೂ ಹೋಗ್ಬೋದು. ನಮಗೆ ಸಾರ್ಥಕವಾಗಿ ಸಹಾಯ ಮಾಡಿದ್ದಾರೆ, ತುಂಬ ಸಹಾಯ ಮಾಡಿದ್ದಾರೆ ಸರ್. ಅವರಿಗೆ ನಮ್ಮ ಕುಟುಂಬದ ಪರವಾಗಿ, ನನ್ನ ಮುದ್ದು ಮಗಳ ಪರವಾಗಿ ಮತ್ತು ಇಡೀ karnataka ಜನತೆ ಪರವಾಗಿ, ಪಬ್ಲಿಕ್ ಟಿ ವಿಗೆ ಇಂಪ್ಯಾಕ್ಟ್ ಪರವಾಗಿ ನನ್ನ ಕುಟುಂಬದ ಪರವಾಗಿ ವಂದನೆಗಳನ್ನು ತಿಳಿಸ್ತೀನಿ ಸರ್.
ನವೀನ್ ತಳವಾರ, ಮುರಳಿ ಕೃಷ್ಣ, ದಿನೇಶ್ ಶೆಟ್ರು ಲೆಕ್ಕ.
ಇಷ್ಟೇ ಅಲ್ಲ, ಹೇಳೋಕೆ ಹೋದ್ರೆ ಪಟ್ಟಿ ದೊಡ್ಡದಾಗೋದು ಪಕ್ಕ. ಒಟ್ಟಿನಲ್ಲಿ ಜನಶಕ್ತಿಯೇ ನಿರ್ಣಾಯಕ ಅನ್ನೋ ಅಡಿಬರಹವನ್ನ ಹೊಂದಿರುವ ನಮಗೆ ಜನರು ಒಳ್ಳೆಯ ಕೆಲಸಗಳಿಗೆ ಖಂಡಿತ ಹೆಗಲು ಕೊಡ್ತಾರೆ, ಜೊತೆಯಾಗ್ತಾರೆ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಮಾನವೀಯತೆಗೆ ಎಂದಿಗೂ ಸಾವಿಲ್ಲ ಅಂತ ಎಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ನಿರೂಪಿಸಿದ್ದಾರೆ. ಈ ಎಲ್ಲ ಸಹೃದಯಿ ಜನರು ಇಂದು ಬೆನ್ನುಹುರಿ ಕಳೆದುಕೊಂಡಿರೋ ನಿಶಿತಾಳ ಬೆನ್ನಿಗೆ ನಿಂತಿರೋದು ನಮಗೆ ಅತೀವ ಸಂತೋಷ ತಂದಿದೆ. ಜನಪರ ಕಾಳಜಿ ಇಟ್ಕೊಂಡು ಜನರ ಕಷ್ಟಗಳಿಗೆ ಹೆಗಲಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಪಬ್ಲಿಕ್ ಇಂಪ್ಯಾಕ್ಟ್ನ ಸಾರ್ಥಕತೆ ಈಡೇರ್ತಿದೆ. ಅಷ್ಟಕ್ಕೂ ಇದು ನಮ್ಮ ಸಾರ್ಥಕತೆ ಅನ್ನೋದಕ್ಕಿಂತಲೂ ಜನಸಾಮಾನ್ಯರ ಸಾರ್ಥಕತೆ. ಅಂದ್ಹಾಗೆ ಇದೇ ಅಲ್ವಾ ನಿಜವಾದ public impact? ಧನ್ಯೋಸ್ಮಿ ಟೀಮ್ public impact.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕರುನಾಡ ದೀಪ, ಸಿರಿನುಡಿಯ ದೀಪ, ಹೊಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲೂ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.